ಭಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಭಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಯುಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಸಾರಿ ಶರಣ ನೆನೆಸುವನಯ್ಯ.
ಧರ್ಮಸಂತಾನ ಭಕ್ತಿ ಭಂಡಾರಿ ಬಸವಣ್ಣ ಎಂಬುದು ಬಸವಣ್ಣನವರ ಜೀವನ ತತ್ವ ಚಿಂತನೆ ಹಾಗೂ ಭಕ್ತಿ ದರ್ಶನವನ್ನು ವಿವರಿಸುವ ಮಹತ್ವಪೂರ್ಣ ಕೃತಿಯಾಗಿದೆ. ಬಸವಣ್ಣನವರ ಸಮಾಜ ಸುಧಾರಣಾ ಆಲೋಚನೆಗಳನ್ನು ಇದರಲ್ಲಿ ವರ್ಣಿಸಲಾಗಿದೆ. ಬಸವಣ್ಣನವರ ಜೀವನ ಕುರಿತು ಸುಂದರವಾದ ಕೃತಿಯನ್ನು ಆಗುಂಬೆ ಎಸ್ ನಟರಾಜರವರು ಸುಂದರವಾಗಿ ರಚಿಸಿದ್ದಾರೆ. ಈ ಕೃತಿಯ ಬಗ್ಗೆ ಅವರಲ್ಲಿಯೇ ತಿಳಿಯೋಣ ಬನ್ನಿ.
ಹುಳಿಗಳ ದಾಂಟಿ ಬರಬರ ಲಿಂಗೈಕ್ಯವೆನಿಸುವನಯ್ಯ, ಭಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, kudala sangama ದೇವ. ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಹಿಂದಿನ ಸಂಚಿಕೆಯಲ್ಲಿ ಬಸವಣ್ಣನವರ ಹಿಂಬಾಲಕರು, ಸಮಕಾಲೀನರು ಅವ್ರ ಬಗ್ಗೆ ಸ್ವಲ್ಪ ಮಾತಾಡಿದೆ. ಅದು ತುಂಬ ಇದೆ, ಅವರು ನೂರ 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 ಐವತ್ತು ಜನ ಇದ್ದಾರಂತೆ. ನಾನು ಕೇವಲ ಒಂದು ಇಬ್ಬರು ಮೂರು ಜನ ಬಗ್ಗೆ ಮಾತಾಡಿದೆ. ಸೊ ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ, ಅವಕಾಶ ಸಿಕ್ಕರೆ ಅವ್ರ ಬಗ್ಗೆ ಇನ್ನೂ ಮಾತಾಡೋಣ. ಬಟ್ ಇಂದಿನ ಸಂಚಿಕೆಯಲ್ಲಿ ಬಸವಣ್ಣ ಮತ್ತು ಗುರು ಶರಣ ಜಂಗಮರು ಅಂತ ಬಸವಣ್ಣವರು ಅವರ ಗುರುನ ನೆನೆಸ್ಕೋತಾರೆ, ಶರಣ ಜಂಗಮರು ನೆನೆಸ್ಕೋತಾರೆ, ಅವ್ರ ಬಗ್ಗೆ ಹಾಡಿ ಹೊಗಳ್ಬಿಟ್ಟಿದ್ದಾರೆ. ಅಂದರೆ ಅವರಲ್ಲಿ ಒಂದು ಕೃತಜ್ಞತಾ ಭಾವನೆ ಇತ್ತು, ಮರೀಲಿಲ್ಲ ಅವರು. ಯಾರಿಂದ ಅವರು ಉಪಕಾರ ಪಡೆದ್ರೋ, ಯಾರಿಂದ ಜ್ಞಾನ ಪಡೆದ್ರೋ ಅವ್ರನ್ನೆಲ್ಲ ಮರಿತಿರ್ ಮರಿಲೇ ಇಲ್ಲ ಅವರು. ಹಾಗೆಯೇ ಶರಣ ಜಂಗಮರನ್ನ ಅವರು ಭಾಳ ಆದರಿಸಿದ್ರು. ಅದು ಯಾಕೆ ಅಂತ ಗೊತ್ತಿಲ್ಲ, ಅದೊಂದು ಒಂದು ರೀತಿ ಭಾಳ ಆಶ್ಚರ್ಯ. ನೋಡಿ, ಇದೊಂದು ಓದ್ತೇನೆ ಇದು. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣ ಪಾದವಲ್ಲದೆ ಅನ್ಯ ವಿಷಯ ಕೆಲಸದಂತೆ ಇರಿಸು kudala sangama ದೇವ ಅಂತ ಒಂದು ವಚನ ಬರೆದಾಕ್ಬಿಟ್ಟಿದ್ದಾರೆ. ಅಂದರೆ ಶಿವಶರಣರ ಪಾದ ಸೇವನೆಯಿಂದ ಮನಸ್ಸನ್ನು ನಿಯಂತ್ರಿಸಲು ಅವರು ಬಹಳ ಪ್ರಯತ್ನ ಪಟ್ಬಿಟ್ರು. ಹಾಗೇನಾದರೂ ಒಂದು ಪಕ್ಷ ಕೇವಲ ಶಿವಶರಣ ಪಾದ ಸೇವನೆ ಮಾಡಿ ಮನಸ್ಸನ್ನು ನಿಯಂತ್ರಿಸಲು ಪ್ರಯತ್ನಿಸಿ ಸಫಲಗೊಂಡರೆ ಇತರ ಸಾಧನೆಗಳು ನಿರರ್ಥ ಆಗ್ಬಿಡುತ್ತಲ್ವಾ? ಆದರೆ ಅದು ಆಗಲಿಲ್ಲ. ಅವ್ರಿಗೇನೋ ಆಶ್ಚರ್ಯ ಅಂದರೆ ಆಶ್ಚರ್ಯ ಇದು. ಅವರು ಎಷ್ಟು ಶಿವಶರಣರಿಗೆ ಅವರು ಅವ್ರ ಅವ್ರ ಸೇವೆಗೆ ತೊಡ್ಕೊಂಡ್ರು, ಎಲ್ಲರಿಗೂ ಹೇಳಿದರು ನೀವು ಶರಣರನ್ನು. ಈ ಶರಣರೊಂದು ಕೂಡ ನಮಗೆ ಅವರ ಈ ಅವರ ಅವರ ಸ್ಥಿತಿ ಬಗ್ಗೆ, ಅವ್ರು ಯಾರು ಅನ್ನೋದ್ರ ಬಗ್ಗೆ ಕೂಡ ಈ ನಾವು ತಿಳ್ಕೊಳ್ಬೇಕಾಗ್ತದೆ. ಶರಣ ಅವರಿಗೆಲ್ಲವನ್ನೂ ಸಮರ್ಪಿಸಬೇಕು ಅಂತ ಹೇಳಿ ಬಸವಣ್ಣನವರು ಅಂಥ ಶರಣರ ಹೆಸರನ್ನಾಗಲಿ ಅವರ ಕುಲಗೋತ್ರಗಳನ್ನಾಗಲಿ ದಾಖಲಿಸದಿರುವುದು ಈ ಆಶ್ಚರ್ಯ ತರ್ತದೆ. ಅದು ಒಂಥರ ಆಶ್ಚರ್ಯನೇ ಅದು. ಸುಮ್ಮನೆ ಶರಣರು ಅಂತ ಹೇಳಿ ಅಂದರೆ, ಶರಣರು ಅಂದರೆ ಮುಕ್ಕಾಲು ಪಾಲು ಅಂದರೆ ನಾವು ಊಹೆ ಮಾಡೋದೇನು ಅಂದರೆ ಅವರೊಬ್ಬ ಸನ್ಯಾಸಿ, ಎಲ್ಲ ತೊರೆದು, ನಮ್ಮಲ್ಲಿ ಸನ್ಯಾಸಿಗಳಿರ್ತಾರಲ್ಲ ಹಿಂದೂ ಧರ್ಮದಲ್ಲಿ ಎಲ್ಲ ಸನ್ಯಾಸಿಗಳಿಗೆ ಭಾಳ ಕಾಮನ್ ತಾನೆ. ಸೊ ಅಂಥ ಸನ್ಯಾಸಿಗಳನ್ನ ಅವರು ಅವ್ರು ಕರೆದುಬಿಟ್ಟು ಅವ್ರಿಗೆ ಉಪಚಾರ ಮಾಡ್ತಾಯಿದ್ರಂತೆ. ಸೊ ಅವರು ದೇವ ಕೂಡಲ ಸಂಗಮೇಶ್ವರನ್ನು ಸ್ತುತಿಸಿ ಬೇಡಿ ಕಾಡಿ ಕೈವಲ್ಯಕ್ಕೆ ಹಾತೊರೆದರೂ ತಮ್ಮ ಅನುಯಾಯಿಗಳನ್ನು ಅವರು ಶರಣರು ಅಂತ ಕರೆದ್ಬಿಟ್ರಂತೆ. ಅವರನ್ನು ಗೌರವಿಸಿ ಆರಾಧಿಸಿದ್ರು. ಅದರ ಉದಾಹರಣೆ ಈ ವಚನಗಳಲ್ಲಿ ಕಾಣಬಹುದಾಗಿದೆ.
ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು, ನಂಬಿ ನೆಚ್ಚಿ ಕರೆದೊಡೆ ಓ ಎನ್ನನೇ ಶಿವನು, ನಂಬಿ ನೆಚ್ಚಿ ಕರೆದೊಡೆ ಓ ಎನ್ನನೇ ಶಿವನು, ನಂಬರು ನೇಚರು ಬರಿದೇ ಕರೆವರು, ನಂಬರು ನೇಚರು ಬರಿದೇ.
ಶರಣ ನಿದ್ರೆಗೈದರೆ ಜಪ ಕಾಣಿರೋ, ಶರಣನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ, ಶರಣ ನಡೆದಿದೆ ಪಾವನ ಕಾಣಿರೋ, ಶರಣ ನುಡಿದರೆ ಶಿವತತ್ವ ಕಾಣಿರೋ, ಕೂಡಲ ಸಂಗ ಶರಣನ ಕಾಯಕವೇ ಕೈಲಾಸ ಕಾಣಿರೋ, ಶರಣರೊಡ ಶರಣರೊಡನೆ ಶ್ರವಣ ಮಾಡಿ ಮಾರುಗೋಲು ಬಿಡುವನಯ್ಯ, ತಾಗಲಿ ತಪ್ಪಲಿ ಗೆಲುವೆನ್ನದೆಂಬ ಎಂಬನಯ್ಯ, ಕಳನಿಂದ ಕಡೆಗಳಕ್ಕಡ ಓಡುವೆ ಕೂಡಲ ಸಂಗಯ್ಯ. ಅಂದರೆ ಶರಣರು ಹೊಗಳಿ ಹಾಡ್ಬಿಟ್ಟಿದ್ದಾರೆ. ಇದು ಯಾಕೆ ಅಂತ ನಮಗೆ ಅರ್ಥ ಆಗಬೇಕಾದ್ರೆ ಅದು ಎಲ್ಲ ಧರ್ಮದಲ್ಲೂ ಇದೆ. ಯಾರೇ ಗುರುಗಳಾಗಲಿ ಯಾರೇ ಸನ್ಯಾಸಿಗಳಾಗಲಿ ಅವ್ರು ಯಾರು ಮನೆಗೆ ಬಂದರೆ ಸಿಕ್ಕಿದ್ರೆ ಅವ್ರ ಮೇಲೆ ನಾವು ಅವರಿಗೆ ನಾವು ಗೌರವ ಕೊಟ್ಟೆ ಕೊಡ್ತೀವಿ. ಸೊ ಇವರು ಕೂಡ ಅದೇ ಮಾಡಿದ್ದಾರೆ. ಯಾರು ವಿರಕ್ತಿ ಹೊಂದು ಯಾರು ದೈವತ್ವ ಪಡ್ಕೊಂಡಿರ್ತಾರೋ ಅಥವಾ ಅದಕ್ಕಾಗಿ ಹತೋರಿರ್ತಾ ಇರ್ತಾರೋ ಅಂಥವರಿಗೆ ಇವರು ಭಾಳ ಗೌರವ ಕೊಟ್ಟಿದ್ದಾರೆ. ಅದೊಂದು ಭಾಳ ಆಶ್ಚರ್ಯ ಸಂಗತಿ, ಬಟ್ ತುಂಬಾ ಗೌರವ ಕೊಟ್ಟಿದ್ದಾರೆ. ಅವರು ವಿದ್ವಾಂಸರ ಅಭಿಪ್ರಾಯದಲ್ಲಿ ಈ ಥರ ಇದೆ. ಜಂಗಮನ ಜಂಗಮ ಶರಣರು ಬಿಡಿ, ಜಂಗಮ ಇರ್ತಾರಲ್ಲ, ಜಂಗಮ ಅನ್ನೋದು ಭಾಳ ಫೇಮಸ್ ಲಿಂಗಾಯತರಲ್ಲಿ. ಅವರು ಸರ್ವಸಂಗ ಪರಿತ್ಯಾಗಿಯಂತೆ. ಅವನು ನಿರ್ಲೇಪಕ, ನಿರುಪಾಧಿಕ, ನಿರ್ಬೋಧಕ, ನಿರಾಶ್ರಿತ, ನಿಷ್ಕಾರಣ, ನಿರ್ಲಂಪಟ, ಈ ಷಡ್ಗುಣ ಭರಿತನಾದವನು ನಿರವಯ ಜಂಗಮ ಅಂತ ವಿದ್ವಾಂಸರು ಕರೆದುಬಿಟ್ಟಿದ್ದಾರೆ. ಸೊ ಈಗ ಈ ಗುರು ಜಂಗಮ ಎನ್ನುವ ಪರಿಕಲ್ಪನೆ ಹಿಂದೂ ಧರ್ಮದಲ್ಲೂ ಇದೆ, ಅದು ವೇದದಲ್ಲೇ ಇದೆ, ಅದು ಎಲ್ಲರಿಗೂ ಗೊತ್ತಿದೆ. ಅದು ಯಾರು ಬಾಯಾರದವರಿಗೆ ನೀರು ಕೊಟ್ಟಂತೆ ವಿದ್ಯಾಕಾಂಕ್ಷಿಗೆ ವಿದ್ಯೆ ಕೊಟ್ಟು ಸಂತೋಷಪಡಿಸುತ್ತಾನೆಯೋ ಅವರೇ ಜಗತ್ತಿನಲ್ಲಿ ಪೂಜ್ಯರೆನಿಸಿಕೊಳ್ಳುತ್ತಾರೆ. ವಿದ್ಯೆಯನ್ನು ಬಯಸಿ ಬಂದ ವಿದ್ಯಾರ್ಥಿಗಳಲ್ಲಿ ನಿಜವಾದ ವಿದ್ಯಾಕಾಂಕ್ಷಿಗಳು ಅತ್ಯಂತ ಸಮೀಪದಲ್ಲೂ ಸಾಮಾನ್ಯ ವಿದ್ಯಾರ್ಥಿಗಳು ಅವರ ಸುತ್ತಮುತ್ತಲು ಕುಳಿತು ಉಪದೇಶವನ್ನು ಆಲಿಸುತ್ತಾರೆ ಅಂತ ಋಗ್ವೇದದಲ್ಲಿ ಹೇಳಿಬಿಟ್ಟಿದೆ. ಸೊ ಅಧ್ಯಾಪಕ ಉಪದೇಶಕರೇ, ಯಾವ ಮನುಷ್ಯರು ವಿದ್ಯೆ ಉಪದೇಶವನ್ನು ಪಡೆದುಕೊಳ್ಳುವುದಕ್ಕಾಗಿ ನಿಮ್ಮ ಸಮೀಪಕ್ಕೆ ಬಂದು ಶರಣಾಗುವರೋ ಅವರನ್ನು ವಾಯು ಸೂರ್ಯರು ಜಗತ್ತನ್ನು ರಕ್ಷಣೆ ಮಾಡುವಂತೆ ನೀವು ನಿರಂತರ ರಕ್ಷಣೆ ಮಾಡಿರಿ ಅಂತೂ ವೇದ ಮಂತ್ರದಲ್ಲಿ ಹೇಳಿ ಬಂದ್ಬಿಟ್ಟಿದೆ ಅದು. ಸೊ ವೇದದಲ್ಲೇ ಅದು ಶರಣರ ಬಗ್ಗೆ ಮಾತಾಡ್ಬಿಟ್ಟಿದ್ದಾರೆ, ಶರಣರು ಹೇಳಿಬಿಟ್ಟಿದೆ. ಬಸವಣ್ಣವರು ಅದನ್ನೇ ಫಾಲೋ ಮಾಡಿದ್ದಾರೆ ಅಂತ ಹೇಳ್ಬೋದು ಹೊರತು ಇನ್ನೇನೂ ಇಲ್ಲ.
ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು, ನಂಬಿ ನೆಚ್ಚಿ ಕರೆದೊಡೆ ಓ ಎನ್ನನೇ ಶಿವನು, ನಂಬಿ ನೆಚ್ಚಿ ಕರೆದೊಡೆ ಓ ಎನ್ನನೇ ಶಿವನು, ನಂಬರು ನೇಚರು ಬರಿದೇ ಕರೆವರು. ನಂಬದೆ ನೆಚ್ಚದೆ ಬರಿದೆ ಕರೆವರ, ನಂಬದೆ ನೆಚ್ಚದೆ ಬರಿದೆ ಕರೆವರ, ಕೊಂಬ ಮೆಟ್ಟಿ ಕೂಗೆಂದ kudala sangama ದೇವ, ಕೊಂಬ ಮೆಟ್ಟಿ ಕೂಗೆಂದ kudala sangama ದೇವ.
ಬಸವಣ್ಣನವರು ಜಂಗಮ ಮತ್ತು ಶರಣರಿಗೆ ಉಪಚಾರ ಮಾಡ್ತಿದ್ರು, ಗೌರವ ಕೊಡ್ತಿದ್ರು ಎಲ್ಲ ಸಲ. ಯಾವ ಥರ ಮಾಡ್ತಿದ್ರು ಅದನ್ನೂ ಹೇಳಿದೆ. ಯಾವ ಥರ ಅಂದರೆ ಅಷ್ಟ ವಿಧಾರ್ಚನೆ ಷಡೋಪಚಾರವ ಮಾಡುವ ಹಮ್ಮಿನಲ್ಲಿ ಅವರು ಬೆಂದ್ರಯ್ಯ ಅಂತ ಹೇಳ್ಕೊಂಡ್ಬಿಟ್ಟಿದ್ದಾರೆ, ಮಾಡಿಬಿಟ್ಟಿದ್ದಾರೆ ಪಾಪ, ಚೆನ್ನಾಗಿ ಮಾಡಿಬಿಟ್ಟು ಎಲ್ಲ ಇದ್ದಾರೆ. ಆದರೆ ತುಂಬ ತುಂಬ ಕಷ್ಟಪಟ್ಬಿಟ್ಟಿದ್ದಾರೆ ಮಾಡುವಾಗ. ಬೆಂದನಯ್ಯ ಅಂತ ಹೇಳ್ಕೊಂಡ್ಬಿಟ್ಟಿದ್ದಾರೆ ಅವರು. ಗುರುವೆಂದರಿಯೇ, ಲಿಂಗವೆಂದರಿಯೇ, ಜಂಗಮವೆಂದರಿಯೇ, ಪ್ರಸಾದವೆಂದರಿಯೇ, ಅವನು ಬೆಂದನಯ್ಯ kudala sangama ದೇವ, ಅವನು ಮಾಡುವುದೆಲ್ಲ ಬರೀ ಉಪಚಾರವಯ್ಯ ಅಂತ. ಅಂದರೆ ಮನುಷ್ಯನಿಗೆ ಎಕ್ಸ್ಪೀರಿಯನ್ಸ್ ಭಾಳ ಇಂಪಾರ್ಟೆಂಟು, ಅನುಭವ ಭಾಳ ಇಂಪಾರ್ಟೆಂಟು. ನಾವು ಕಂಡು ಕಂಡವ್ರಿಗೆಲ್ಲ ಕರೆದುಬಿಟ್ಟು ಊಟ ಹಾಕಿ ಅವರಿಗೆಲ್ಲ ಚೆನ್ನಾಗಿ ನೋಡಿಕೊಂಡು ಎಲ್ಲ ಮಾಡ್ಕೊಂಡಾದರೂ ಕೂಡ ಕೊನೆಗೆ ನಮಗೆ ಅರ್ಥ ಆಗೋದೇನು, ಅವನು ನಿಜವಾಗ್ಲೂ ಒಂದು ಜಂಗಮನ, ನಿಜವಾಗ್ಲೂ ಒಂದು ಶರಣನ, ನಿಜವಾಗ್ಲೂ ಅವನು ಬೇಡ ಬಂದಿದ್ದಾನ ಅಂತಂದು ಕೊನೆಗೆ ಅರ್ಥ ಆಗೋದು ನಮಗೆ ಎಕ್ಸ್ಪೀರಿಯನ್ಸ್ ಆದಾಗಲೇ. ಸೊ ಅದು ಇವ್ರಿಗೂ ಆಗಿದೆ.
ಅದನ್ನು ಈ ವಚನ ಮುಖಾಂತರ ಅವರು ಹೇಳಿಬಿಟ್ಟಿದ್ದಾರೆ. ಎಂಟು ಬಗೆಯ ಅರ್ಚನೆ, ಹದಿನಾರು ಬಗೆಯ ಆಚಾರ ಮಾಡುವ ಹಮ್ಮಿನಲ್ಲಿ ನೊಂದು ಬೆಂದ ಬಸವಣ್ಣ ತಾವು ಲಿಂಗ ಜಂಗಮ ಪ್ರಸಾದಗಳನ್ನು ಅರಿಯೇ ಎಂದು ಪೇಚಾಡೋದನ್ನು ಓದುವಾಗ ಅವರ ಪ್ರಾಮಾಣಿಕತೆಯ ಬಗ್ಗೆ ಗೌರವ ಮೂಡುತ್ತದೆ. ಆದರೆ ಈ ಪ್ರಾಮಾಣಿಕತೆಯನ್ನು ಉಳಿಸಿಕೊಳ್ಳುವರು ಸತತ ಪ್ರಯತ್ನ ಯಾಕೆ ಮಾಡಲಿಲ್ಲ ಅನ್ನೋದು ಇನ್ನೊಂದು ಪ್ರಶ್ನೆ. ಅದಕ್ಕೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಏನಾದರೂ ಇರಲಿ, ಭಕ್ತಿ ಭಂಡಾರಿ ಅಂತ ಹೇಳಿ ಕರ್ಸ್ಕೊಂಡ್ಬಿಟ್ರು. ಯಾಕಂದರೆ ಅದು ಏನೇ ಆದರೂ ಅವರು ಭಕ್ತಿಗೆ, ಭಕ್ತಿ ಮಾರ್ಗಕ್ಕೆ ಅವರು ತುಂಬ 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 ಅವರು ಒದ್ದಾಡಿದ್ದಾರೆ. ಭಕ್ತಿ ಪಕ್ಷ ಅಂದ ಪದವನ್ನೇ ಹುಟ್ಟು ಹಾಕಿದ ಬಸವಣ್ಣವರು ಅನ್ಯ ಮತದವರು ಭಕ್ತಿ ಪಕ್ಷಕ್ಕೆ ಸೇರಿದ ಸೇರಿದವರಾಗಿಲ್ಲದಿದ್ದರೆ ಜೈನರು ಬೌದ್ಧರು ತಮ್ಮ ತಮ್ಮ ಗುರುಗಳಿಗೆ ಭಕ್ತಿಭಾವ ತೋರಿಸಲ್ವೇ ಅಂಥೇಳಿ ಅವ್ರ ಮೇಲೂ ಹರಿಹಾಯ್ದಿದ್ದಾರೆ. ಒಟ್ಟಾರೆ ಹೇಳೋದಾದರೆ ನಾವು ಕೇವಲ ತಮ್ಮ ಒಂದು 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 ಸೂಕ್ತಿ, ಒಂದು ಸಂದೇಶ, ಒಂದು ಇದಕ್ಕೆ ತಗಲ್ಕೊಂಡೇ ಇರಲಿಲ್ಲ, ಅವರಿಗೆ ಅನುಭವನೂ ಆಗಿದೆ. ಭಕ್ತಿ ಭಂಡಾರಿ ಅಂತ ಹೇಳ್ಕೋಬೋದು. ಆದರೆ ಬಸವಣ್ಣವರಿಗೆ ಅನುಭವ ಸ ಆಗಿದೆ. ಅನುಭವ ಆದಾಗ ಅವರು ನಿಜವಾಗ್ಲೂ ಹೇಳಿದ್ದಾರೆ, ಪ್ರಾಮಾಣಿಕವಾಗಿ ಹೇಳಿಬಿಟ್ಟಿದ್ದಾರೆ. ಇದೊಂದು ಭಾಳ ಆಶ್ಚರ್ಯ ತರ್ತದೆ. ಇದು ಮುಂದೆ ಬಸವಣ್ಣವರದ್ದು ಹೇಗೆ ಅವರು ಪರಿವರ್ತನೆ ಆದರು, ಇದೇ ರೀತಿ ಅವರು ಮುಂದೆ ಸಾಗಿದಾಗ ಅವರು ತಮ್ಮ ಧರ್ಮದ ಬಗ್ಗೆ ಅಥವಾ ತಮ್ಮ ಅನುಯಾಯಿಗಳ ಬಗ್ಗೆ ಅಥವಾ ಇತರ ಮತಗಳ ಬಗ್ಗೆ ಯಾವ ಥರ ಅಸಹಿಷ್ಣು ಅಸಹಿಷ್ಣುತೆ ತೋರಿಸಿದ್ರು, ಯಾವ ಥರ ಅವರಿಗೆ ಒಂದು ಒಂಥರ ಅಸಹಿಷ್ಣುತೆ ಅಂತ ಕರೀತಾರಲ್ಲ, ನಾವು ಇಂಟಾಲರೆನ್ಸ್ ಅಂತ ನಾವು ಇಂಗ್ಲೀಷ್ನಲ್ಲಿ ಕರಿತೀವಲ್ಲ, ತೋರಿಸಿದ್ರು ಅನ್ನೋದನ್ನ ಮುಂದೆ ನಾನು ಹೇಳೋಣ. ಸೊ ಇದುವರೆಗೂ ನೀವು ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ನಾನು ಧನ್ಯವಾದ ಅರ್ಪಿಸ್ತೀನಿ. ಎಲ್ಲರಿಗೂ ಶುಭವಾಗಲಿ.
ಬಸವಣ್ಣನವರ ವಚನಗಳು ಮತ್ತು ಅವರ ವಿಚಾರಧಾರೆಯ ಬಗ್ಗೆ ಮತ್ತಷ್ಟು ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ಖ್ಯಾತ ಲೇಖಕ ಆಗುಂಬೆ ಎಸ್ ನಟರಾಜರವರಿಂದ ತಿಳಿಯೋಣ. ಕುತೂಹಲಕಾರಿಯಾದ ಸಂಚಿಕೆಯನ್ನು ತಪ್ಪದೇ ವೀಕ್ಷಿಸಿ.
kudala sangama ದೇವಾ, ನಿಮ್ಮಿಂದ ಅಧಿಕ ನೆನೆಸುವನಯ್ಯ ನಯ್ಯ, ಭಕ್ತ ನೆನೆಸುವನಯ್ಯ, ಮೆಲ್ಲ ಮೆಲ್ಲನೆ ಮೆಲ್ಲ ಮೆಲ್ಲನೆ.